ಬೆಂಗಳೂರ ಗ್ರಾಮಸ್ಥರು ಇವತ್ತು ನಾವು ಕೆ ಬಿ ವಿರುದ್ಧ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಅದರ ಸಲುವಾಗಿ ನಾವು ಸೂಚನೆಯನ್ನು ಕೂಡ ಅವ್ರದ್ದು ಆಫೀಸಿಗೆ, ಬನವಾಸಿ ಸೆಕ್ಷನ್ ಆಫೀಸಿಗೆ ಕೊಟ್ಟಾಗಿತ್ತು. ಸೆಕ್ಷನ್ ಆಫೀಸರ್ ಅವರು ನಮ್ಮ ಜೊತೆ ಇದ್ದಾರೆ. ನಾವು ಏನು ರೈತರು ವಿದ್ಯುತ್ ಬಳಕೆದಾರರು ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ನಮಗೆ ನಾವು ಕ್ವಾಲಿಟಿ ಕರೆಂಟ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ನಮಗೆ ಸೆಕ್ಷನ್ ಆಫೀಸರಿಂದ ಸಮರ್ಪಕವಾದ ಉತ್ತರ ಬರ್ತಾ ಇಲ್ಲ. ನಾವು ನಮಗೆ ಸರಿಯಾದ ಭರವಸೆಯನ್ನು ನೀಡುವವರೆಗೂ ನಾವು ಇಲ್ಲೇ ನಿಂತಿರ್ತೀವಿ. ಇಲ್ಲಿ ಬಿಸಿಲು ಬೆಂಕಿ ಇದೆ ತುಂಬ, ಇಲ್ಲಿ ಯಾರು ಇದನ್ನ ಮಾಡೋರಿಲ್ಲ. ನಾಳೆ ಏನಾದರೂ ಈಗ ಈ ಸಂದರ್ಭದಲ್ಲಿ ಯಾರ ಜನರಲ್ಲಿ ಬಿಸಿಲಲ್ಲಿ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ ಖಂಡಿತವಾಗಿ ನೀವು ಹೆಸ್ಕಾಂ ಅಧಿಕಾರಿಗಳೇ ಜವಾಬ್ದಾರಿ. ನ್ಯಾಯ ಬೇಕು, ನ್ಯಾಯ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ದಯವಿಟ್ಟು ದಯವಿಟ್ಟು ಸೆಕ್ಷನ್ ಆಫೀಸರ್ ಅವಕ್ಕಿಂತ ಹೈಯರ್ ಆಫೀಸರ್ ಬಂದು ನಮ್ಮ ಸಮಸ್ಯೆಯನ್ನು ಆಲಿಸಬೇಕಂತ ನಾವು ಕೇಳ್ಕೊಳ್ತೇವೆ.
ಧಿಕ್ಕಾರ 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 ಧಿಕ್ಕಾರ.
ಅಧಿಕಾರಿ ಧಿಕ್ಕಾರ.
ಅಧಿಕಾರಿ ವರ್ಗ ಆರಾಮ್ ಎ ಸಿ ರೂಮಲ್ಲಿ ಕೂತ.